ಗಿರಿಜಾ ಅವರ ಚಿಕ್ಕ ಮಗಳು ಅಂಜಲಿ ಅಂಗವಿಕಲೆಯಾಗಿದ್ದಳು. ಮಗನ ಮದುವೆಯ ನಂತರ ಮಗ ಮತ್ತು ಸೊಸೆ ಇಬ್ಬರು ಅಮ್ಮ ನೀನು ನಮ್ಮ ಜೊತೆ ದುಬೈಗೆ ಬನ್ನಿ ಎಂದು ಒತ್ತಾಯ ಮಾಡತೊಡಗಿದರು. ಆಗ ಗಿರಿಜಾ ಅವರಿಗೆ ಅವರ ಮಾತು ಕೇಳಿ ಕರುಳು ಕಿತ್ತು ಬಂದಂತಾಯಿತು. ತಕ್ಷಣ ತನ್ನ ಮಗನ ಕೆನ್ನೆಗೊಂದು ಬಾರಿಸಿದರು. ಇದರಿಂದ ಸಿಟ್ಟಾದ ಮಗನು ಅಮ್ಮ ಮತ್ತು ತಂಗಿಯನ್ನು ಇಲ್ಲಿ ಬಿಟ್ಟು ಹೋದನು ಮತ್ತು ಪ್ರತಿ ತಿಂಗಳು ಅವರಿಗಾಗಿ ಹಣವನ್ನು ಕಳಿಸುತ್ತಿದ್ದನು. ಒಂದು ವರ್ಷ ಕಳೆದ ಮೇಲೆ ಬ್ಯಾಂಕ್ನವರು ಮಗನಿಗೆ ಕಾಲ್ ಮಾಡಿ ಹೇಳಿದರು, ನೀವು ಕಳಿಸುತ್ತಿರುವ ಹಣವನ್ನು ಯಾರು ತೆಗೆದುಕೊಂಡು ಹೋಗಲು ಬರುವುದಿಲ್ಲ, ಆದ್ದರಿಂದ ನೀವು ಬಂದು ಎಲ್ಲ ಹಣವನ್ನು ತೆಗೆದುಕೊಂಡು ಹೋಗಿ. ಆಗ ರಂಜಿತ್ ತಕ್ಷಣ ಭಾರತಕ್ಕೆ ಬಂದನು. ಬ್ಯಾಂಕಿಂದ ಹಣವನ್ನು ತೆಗೆದುಕೊಂಡು ಮನೆಗೆ ಬಂದಾಗ ಅವನ ಕಣ್ಣಿಗೆ ಬಿದ್ದ ದೃಶ್ಯವನ್ನು ನೋಡಿ ದಂಗಾಗಿ ಹೋದನು. ಗಿರಿಜಾ ಅವರಿಗೆ ತಮ್ಮ ಚಿಕ್ಕ ಮಗಳು ಅಂಜಲಿ ಎಂದರೆ ತುಂಬ ಪ್ರೀತಿ. ಅವಳಿಗೆ ಈಗ 16 ವರ್ಷವಾಗಿತ್ತು. ಆದರೂ ಅವರು ತಮ್ಮ ಮಗಳಿಗೆ ತಮ್ಮ ಕೈಯಿಂದಲೇ ಊಟ ಮಾಡಿಸುತ್ತಿದ್ದರು. ಇದು ಅವರಿಗೊಂದು ದೊಡ್ಡ ಪರೀಕ್ಷೆಯಾಗಿತ್ತು. ಭಗವಂತನು ಅವರಿಗೆ ತುಂಬ ವರ್ಷಗಳ ನಂತರ ಮಗುವನ್ನು ಕರುಣಿಸಿದನು. ಅವರ ಮಗ ಚಿಕ್ಕ ಮಗಳಿಗಿಂತಲೂ 11 ವರ್ಷ ದೊಡ್ಡವನಾಗಿದ್ದನು ಮತ್ತು ಅವನಿಗೆ ತನ್ನ ತಂಗಿ ಅಂಜಲಿ ಮೇಲೆ ಸ್ವಲ್ಪವೂ ಪ್ರೀತಿ ಇರಲಿಲ್ಲ. ಪ್ರತಿ ಸಮಯದಲ್ಲೂ ಅವಳನ್ನು ತುಂಬಾ ತಾತ್ಸಾರ ಮಾಡುತ್ತಿದ್ದನು. ಯಾವಾಗ ತಂಗಿ ಹುಟ್ಟಿದಳೋ ಆಗ ರಂಜಿತ್ ತನ್ನ ತಂಗಿ ನೋಡಿ ಮುಖ ತಿರುಗಿಸಿಕೊಂಡನು. ಏಕೆಂದರೆ ಅಂಜಲಿ ಹುಟ್ಟಿನಿಂದಲೂ ಅಂಗವಿಕಲೆಯಾಗಿದ್ದಳು. ನನ್ನ ತಂಗಿ ಎಂದರೆ ನನಗೆ ಇಷ್ಟವಿಲ್ಲವೆಂದು ಹೇಳುತ್ತಿದ್ದನು. ಗಿರಿಜಾ ಅವರು ಮಗನಿಗೆ ತುಂಬಾ ಹೇಳಿದರು, ಇವಳು ನಿನ್ನ ಚಿಕ್ಕ ತಂಗಿ, ಇವಳನ್ನು ಚೆನ್ನಾಗಿ ನೋಡಿಕೊ, ಇವಳನ್ನು ಪ್ರೀತಿಸು. ಆಗ ರಂಜಿತ್ ಹೇಳಿದನು, ಇವಳು ಎಂಥ ತಂಗಿ, ನನಗೆ ಈ ರೀತಿಯ ತಂಗಿ ಬೇಡ ಎಂದು ಹೇಳಿ ಅವನು ಹಾಸ್ಪಿಟಲ್ನ ವಾರ್ಡಿಂದ ಹೊರಬಂದಿದ್ದನು. ಗಿರಿಜಾ ಅವರು ಮೊದಲೇ ಅತ್ತು ಅತ್ತು ಸುಸ್ತಾಗಿದ್ದರು. ಆಗ ಅವರಿಗೆ ಮಗಳು ಎಡಗಾಲು ಸುತ್ತಿಕೊಂಡಿದೆ, ಇದರಿಂದ ಮಗಳಿಗೆ ನಡೆಯಲು ಆಗುವುದಿಲ್ಲ ಎಂದು ಗೊತ್ತಾಗಿತ್ತು. ಆದರೂ ಅವರು ಎಲ್ಲವನ್ನು ಭಗವಂತನ ಮೇಲೆ ಬಿಟ್ಟು ಸ್ವಂತ ಮಗುವನ್ನು ನೋಡಿಕೊಳ್ಳಲು ಮನಸ್ಸಿನಿಂದ ತಯಾರಾದರು. ಆದರೆ ರಂಜಿತ್ ಮಾತ್ರ ಯಾವಾಗಲೂ ಅಂಜಲಿಯನ್ನು ತಂಗಿ ಎಂದು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಆದರೆ ಗಿರಿಜಾ ಅವರ ಗಂಡ ರಘುವೀರ್ ಅವರು ಮಗಳನ್ನು ಎತ್ತಿಕೊಂಡು ಮುದ್ದಾಡಿದರು. ಗಿರಿಜಾ, ಇದು ಭಗವಂತನ ಇಚ್ಛೆ ಎಂದು ಹೆಂಡತಿಯಲ್ಲಿ ಹೇಳಿದರು. ಗಿರಿಜಾ ಅವರು ಕೂಡ ದೀರ್ಘವಾದ ಉಸಿರನ್ನು ತೆಗೆದುಕೊಂಡು ಇದು ಭಗವಂತ ನಮಗೆ ನೀಡಿದ ಪರೀಕ್ಷೆ ಎಂದು ತಿಳಿದು ಮಗಳನ್ನು ಸ್ವೀಕರಿಸಿದಳು. ಗಿರಿಜಾ ಅವರು ಈಗಷ್ಟೇ ಮಗ ತನ್ನ ತಂಗಿ ಅಂಗವಿಕಲೆ ಆಗಿರುವುದನ್ನು ನೋಡಿದ್ದರಿಂದ ಹಾಗೆ ಆಡುತ್ತಿದ್ದಾನೆ, ಮುಂದೆ ಸಮಯ ಕಳೆದಂತೆ ಅಣ್ಣ ತಂಗಿ ಸಂಬಂಧ ಗಟ್ಟಿಯಾಗುವುದು ಎಂದುಕೊಂಡರು. ಮತ್ತು ಅವನು ಮುಂದೆ ತನ್ನ ತಂಗಿಯನ್ನು ಪ್ರೀತಿಸಬಹುದು ಎಂದುಕೊಂಡರು. ಆದರೆ ಮುಂದೆ ಹಾಗೆ ಆಗಲಿಲ್ಲ. ರಂಜಿತ್ ತನ್ನ ತಂಗಿಯ ಮುಖವನ್ನು ನೋಡಲು ಕೂಡ ಇಷ್ಟಪಡುತ್ತಿರಲಿಲ್ಲ. ಅವಳನ್ನು ನೋಡಿದಾಗಲೆಲ್ಲ ಅವನು ಸಿಟ್ಟಿನಿಂದ ಮುಖ ತಿರುಗಿಸಿಕೊಳ್ಳುತ್ತಿದ್ದನು. ಒಮ್ಮೊಮ್ಮೆ ಅಂಜಲಿ ಅಳುತ್ತಿದ್ದಾಗ ಗಿರಿಜಾ ಅವರು ಕೆಲಸದಲ್ಲಿ ನಿರತರಾಗಿರುತ್ತಿದ್ದರು. ಆಗ ಮಗನಿಗೆ ತಂಗಿಯನ್ನು ಆಟ ಆಡಿಸು, ನನಗೆ ಕಿಚನ್ ರೂಮ್ನಲ್ಲಿ ಕೆಲಸ ಇದೆ ಎಂದು ಹೇಳಿದರೆ ಅವನು ಹೇಳುತ್ತಿದ್ದನು, ಈ ಕುಂಟಿಯನ್ನು ನಾನು ಎತ್ತಿಕೊಳ್ಳುವುದಿಲ್ಲ, ಇವಳೆಂದರೆ ನನಗೆ ಇಷ್ಟವಿಲ್ಲ. ಹೀಗೆ ಹೇಳುತ್ತಾ ಅವನು ಟಿವಿ ನೋಡುವುದರಲ್ಲಿ ಮಗ್ನನಾಗಿರುತ್ತಿದ್ದನು. ಅಂಜಲಿ ಜೋರಾಗಿ ಅಳುತ್ತಿದ್ದಳು. ಆದರೂ ಅವನಿಗೆ ತನ್ನ ತಂಗಿ ಮೇಲೆ ಯಾವುದೇ ಕನಿಕರವಿರಲಿಲ್ಲ.
ಆಗ ಗಿರಿಜಾ ಅವರೇ ಬಂದು ಅವಳನ್ನು ಎತ್ತಿಕೊಳ್ಳಬೇಕಾಗುತ್ತಿತ್ತು ಮತ್ತು ರಂಜಿತನಿಗೆ ನೀನು ಮಾಡುತ್ತಿರುವುದು ಸರಿಯಿಲ್ಲ, ಇವಳು ನಿನ್ನ ತಂಗಿ ಎಂದಾಗ ರಂಜಿತ್ ಸಿಟ್ಟು ಮಾಡಿಕೊಳ್ಳುತ್ತಿದ್ದನು ಮತ್ತು ಹೇಳುತ್ತಿದ್ದನು, ನನ್ನ ಗೆಳೆಯರು ಮನೆಗೆ ಆಟವಾಡಲು ಬಂದರೆ ಇವಳನ್ನು ಕೋಣೆಯ ಒಳಗೆ ಕೂಡಿ ಹಾಕು. ಅವರು ಇವಳನ್ನು ನೋಡಿದರೆ ನನ್ನ ತಂಗಿ ವಿಚಿತ್ರವಾಗಿದ್ದಾಳೆ ಎಂದು ನನಗೆ ಗೇಲಿ ಮಾಡಬಹುದು. ಅವನ ಮಾತುಗಳನ್ನು ಕೇಳಿ ಗಿರಿಜಾ ಅವರಿಗೆ ತುಂಬ ದುಃಖವಾಯಿತು. ಆಗ ಗಿರಿಜಾ ಅವರು ರಂಜಿತ್ನ ಕಿವಿಯನ್ನು ಹಿಂಡಿ ಹೇಳಿದರು, ಒಂದು ವೇಳೆ ಮತ್ತೊಮ್ಮೆ ಈ ರೀತಿ ನಿನ್ನ ತಂಗಿಯ ಬಗ್ಗೆ ಮಾತನಾಡಿದರೆ ಹುಷಾರ್. ರಂಜಿತ್ಗೆ ಅವನ ತಂಗಿ ಎಂದರೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಇನ್ನೊಂದೇನೆಂದರೆ ಅಂಜಲಿ ಹುಟ್ಟಿದಾಗಿನಿಂದಲೂ ಅವನ ಅಪ್ಪ ಅಮ್ಮ ಇವನ ಬಗ್ಗೆ ಇಷ್ಟೊಂದು ಗಮನ ನೀಡುತ್ತಿರಲಿಲ್ಲ. ಏಕೆಂದರೆ ಅವರಿಗೆ ಮಗ ಹುಟ್ಟಿದ 11 ವರ್ಷಗಳ ನಂತರ ಮಗಳು ಜನಿಸಿದಳು. ಅಂಜಲಿ ತುಂಬ ಮುಗ್ಧಳಾಗಿ ಕಾಣುತ್ತಿದ್ದಳು. ಆದರೆ ಇದು ರಂಜಿತ್ಗೆ ಇಷ್ಟವಾಗುತ್ತಿರಲಿಲ್ಲ. ಯಾವಾಗ ಅವನ ಅಪ್ಪ ಅಮ್ಮ ತನ್ನ ಬದಲಾಗಿ ತನ್ನ ತಂಗಿ ಅಂಜಲಿ ಬಗ್ಗೆ ಹೆಚ್ಚು ಗಮನ ಕೊಡಲು ಶುರು ಮಾಡಿದರೋ ಆಗಿನಿಂದ ಅವನು ಒಳಗೊಳಗೆ ತನ್ನ ತಂಗಿಯನ್ನು ದ್ವೇಷ ಮಾಡಲು ಶುರು ಮಾಡಿದನು. ಅಂಜಲಿಗೆ 1.5 ವರ್ಷವಾಗಿದ್ದಾಗ ಒಮ್ಮೆ ಅವಳು ಬೆಡ್ ಮೇಲೆ ಕುಳಿತು ಆಟವಾಡುತ್ತಿದ್ದಳು. ಅವಳಿಗೆ ನಡೆಯಲಂತೂ ಆಗುತ್ತಿರಲಿಲ್ಲ. ಗಿರಿಜಾ ಅವರು ಅವಳಿಗೆ ಒಂದು ಆಟಿಕೆಯನ್ನು ನೀಡಿ ಬೆಡ್ ಮೇಲೆ ಕೂರಿಸಿದ್ದರು. ಅವಳು ಕುಳಿತಲ್ಲೇ ಆಟಿಕೆಯೊಂದಿಗೆ ಆಟವಾಡುತ್ತಾ ಇರುತ್ತಿದ್ದಳು. ಯಾವಾಗಲೂ ರಂಜಿತ್ ಅವಳಿಂದ ದೂರವೇ ಇರುತ್ತಿದ್ದನು. ಅಂಜಲಿ ಆಟಿಕೆ ಸ್ವಲ್ಪ ದೂರ ಹೊರಟು ಹೋಯಿತು. ರಂಜಿತ್ ಓದುತ್ತಾ ಕುಳಿತಿದ್ದನು. ಅವಳ ಒಂದು ಕಾಲು ಸರಿಯಾಗಿತ್ತು, ಮತ್ತೊಂದು ಕಾಲು ಬಾಗಿತ್ತು. ಆದ್ದರಿಂದ ಮುಂದೆ ತೆವಳಿ ಅವಳಿಗೆ ಆಟಿಕೆಯನ್ನು ಹಿಡಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ರಂಜಿತ್ನ ದೃಷ್ಟಿ ಇವಳ ಮೇಲೆ ಬೀಳುತ್ತಿದ್ದಂತೆ ಇವಳು ಯಾವುದೇ ಕೆಲಸಕ್ಕೆ ಬಾರದವಳು ಎಂದು ಮುಗುಳು ನಗತೊಡಗಿದನು. ಅವಳಿಗೆ ಆಟಿಕೆಯನ್ನು ಹಿಡಿದುಕೊಳ್ಳಲು ಕೂಡ ಆಗುತ್ತಿಲ್ಲ ಎಂದು ಆಟಿಕೆಯನ್ನು ಹತ್ತಿರ ಇಡುವುದರ ಬದಲು ಅವಳಿಂದ ಇನ್ನೂ ದೂರವಿಟ್ಟು ನಗತೊಡಗಿದನು. ಉದ್ದೇಶಪೂರ್ವಕವಾಗಿ ಒಮ್ಮೆಲೆ ಹೋಗುವಾಗ ಅವಳ ಕೆನ್ನೆಗೆ ಬಾರಿಸಿ ಹೋಗುತ್ತಿದ್ದನು. ಆಗ ಅಂಜಲಿ ಅಳಲು ಶುರು ಮಾಡುತ್ತಿದ್ದಳು. ಆಗ ಗಿರಿಜಾ ಅವರು ಮಗನ ಮೇಲೆ ಕೋಪ ಮಾಡಿಕೊಳ್ಳುತ್ತಿದ್ದರು ಮತ್ತು ಹೇಳುತ್ತಿದ್ದರು, ರಂಜಿತ್, ನಿನ್ನ ತಂಗಿಗೆ ಏಕೆ ಗೋಳು ಕೊಡ್ತಾ ಇದೀಯಾ? ಅವಳೊಂದಿಗೆ ಆಟವಾಡುವುದು ಹೋಗಲಿ, ಅವಳನ್ನು ಸಂಭಾಳಿಸುವುದರ ಬದಲು ಯಾವಾಗಲೂ ಅವಳೊಂದಿಗೆ ಜಗಳವಾಡುತ್ತಿದ್ದೀಯಾ. ಹೀಗೆ ಸಮಯ ಕಳೆಯತೊಡಗಿತು. ಅಂಜಲಿ ಸ್ವಲ್ಪ ದೊಡ್ಡವಳಾದಂತೆ ಗಿರಿಜಾ ಅವರು ಒಂದು ಪ್ರೈವೇಟ್ ಟೀಚರನ್ನು ಅವಳ ಕಲಿಕೆಗಾಗಿ ನೇಮಿಸಿದರು. ಏಕೆಂದರೆ ಅವಳು ಶಾಲೆಗೆ ಹೋಗಲು ಸಾಧ್ಯವಿರಲಿಲ್ಲ. ಮತ್ತು ಈಗಲೂ ರಂಜಿತ್ ಅವಳಿಗೆ ತುಂಬ ತೊಂದರೆ ಕೊಡುತ್ತಿದ್ದನು. ಅವಳು ಒಂದೇ ಜಾಗದಲ್ಲಿ ಕುಳಿತುಕೊಂಡಿರುತ್ತಿದ್ದಳು ಮತ್ತು ಎಲ್ಲದಕ್ಕೂ ಅಮ್ಮನನ್ನು ಅವಲಂಬಿಸಿದಳು. ಅವರಿಗೆ ಅವಳನ್ನು ನೋಡಿಕೊಳ್ಳಬೇಕಾಗಿತ್ತು. ಈಗ ರಂಜಿತ್ನ ಓದು ಮುಗಿದಿತ್ತು. ತಕ್ಷಣ ಅವನಿಗೆ ಒಂದು ಒಳ್ಳೆಯ ಜಾಬ್ ಕೂಡ ಸಿಕ್ಕಿತು. ಸಂಬಳ ಕೂಡ ಚೆನ್ನಾಗಿತ್ತು. ಆಗ ಅವನು ಅಪ್ಪನಿಗೆ ಹೇಳಿದ, ಈಗ ನೀವು ದುಡಿಯುವ ಅವಶ್ಯಕತೆ ಇಲ್ಲ, ನಮ್ಮ ಮನೆಯ ಪರಿಸ್ಥಿತಿ ಸುಧಾರಿಸುತ್ತಿದೆ ಎಂದು ಹೇಳಿ ಅಮ್ಮನಿಗೆ ಮತ್ತು ಅಪ್ಪನಿಗೆ ಕೆಲವೊಂದು ಗಿಫ್ಟ್ಗಳನ್ನು ಕೂಡ ತರುತ್ತಿದ್ದನು. ಆದರೆ ತನ್ನ ತಂಗಿಗಾಗಿ ಇಲ್ಲಿಯವರೆಗೂ ಏನನ್ನೂ ಖರೀದಿಸಿರಲಿಲ್ಲ. ಆದರೆ ಗಿರಿಜಾ ಅವರು ಅಂಜಲಿಗಾಗಿ ಶಾಪಿಂಗ್ ಮಾಡುತ್ತಿದ್ದರು. ರಂಜಿತ್ ಹೇಳುತ್ತಿದ್ದನು, ಈ ಕುಂಟಿ ಯಾವ ಬಟ್ಟೆ ಹಾಕಿದರೂ ಇವಳಿಗೆ ಚೆನ್ನಾಗಿ ಕಾಣಿಸುವುದಿಲ್ಲ ಎಂದು ಹೇಳುತ್ತಿದ್ದನು. ಹೀಗೆ ಸಮಯ ಕಳೆದಿತ್ತು. ಒಂದು ದಿನ ರಂಜಿತ್ನ ಅಪ್ಪ ಬ್ರೈನ್ ಸ್ಟ್ರೋಕ್ ಆಯಿತು. ಆಸ್ಪತ್ರೆಗೆ ಹೋಗುತ್ತಲೇ ಅವರು ಕೊನೆಯುಸಿರು ಎಳೆದರು.
ಗಿರಿಜಾ ಅವರಿಗೆ ಪತಿಯ ಅಗಲುವಿಕೆ ಸಿಡಿಲು ಬಡಿದಂತಾಯಿತು. ಅವರ ಹೃದಯ ಒಡೆದು ಹೋಗಿತ್ತು. ಅಂಜಲಿ ಪರಿಸ್ಥಿತಿಯು ಕೂಡ ಇದೇ ಆಗಿತ್ತು. ಅವಳಿಗೆ ಅಣ್ಣನ ಪ್ರೀತಿ ಎಂದಿಗೂ ಸಿಕ್ಕಿರಲಿಲ್ಲ. ಆದರೆ ಅವಳ ತಂದೆ ಅವಳನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದರು. ಅವಳನ್ನು ಪ್ರೀತಿಯಿಂದ ಎತ್ತಿಕೊಳ್ಳುತ್ತಿದ್ದರು ಮತ್ತು ನನ್ನ ಮಗಳು ರಾಣಿ ಎಂದು ಹೊಗಳುತ್ತಿದ್ದರು. ಅಂಜಲಿ ಸಹ ತುಂಬಾ ಅತ್ತಳು. ಮೊದಲ ಬಾರಿಗೆ ರಂಜಿತ್ ತನ್ನ ತಂಗಿಗೆ ಸಮಾಧಾನ ಹೇಳಿದನು. ಅವಳ ಕಣ್ಣೀರನ್ನು ಒರೆಸಿದನು. ಅವಳು ಕೂಡ ಅಳುತ್ತಲೇ ಅಣ್ಣನನ್ನು ಅಪ್ಪಿಕೊಂಡಳು. ಅಣ್ಣನ ಪ್ರೀತಿ ಈಗ ಅವಳಿಗೆ ಅರ್ಥವಾಗತೊಡಗಿತು. ಆಗ ರಂಜಿತ್ ಅಂಜಲಿಯ ತಲೆಯ ಮೇಲೆ ಕೈಯಿಟ್ಟು ಹೇಳಿದನು, ನೀನು ಯಾವತ್ತೂ ಏಕಾಂಗಿ ಎಂದು ತಿಳಿದುಕೊಳ್ಳಬೇಡ. ಅಪ್ಪನ ಹಾಗೆ ನಾನು ನಿನ್ನನ್ನು ಪ್ರೀತಿಸದಿದ್ದರೂ ನಿನ್ನನ್ನು ಪ್ರೀತಿಸಲು ಪ್ರಯತ್ನ ಪಡುತ್ತೇನೆ. ಗಿರಿಜಾ ಅವರು ಇದನ್ನು ಕೇಳಿ ಖುಷಿಯಿಂದ ಮಗನ ಹಣೆಗೆ ಒಂದು ಮುತ್ತನ್ನು ನೀಡಿದರು. ಅವನಿಗೆ ತುಂಬು ಹೃದಯದಿಂದ ಆಶೀರ್ವದಿಸಿದರು. ಈಗ ನನ್ನ ಮಗನಿಗೆ ನನ್ನ ಮೇಲೆ ಕರುಣೆ ಬಂದಿದೆ ಎಂದುಕೊಂಡರು. ಮೊದಮೊದಲು ರಂಜಿತನು ಗಿರಿಜಾ ಮತ್ತು ಅಂಜಲಿಯನ್ನು ಚೆನ್ನಾಗಿ ನೋಡಿಕೊಂಡನು. ಈಗ ಅಂಜಲಿಗೆ 16 ವಯಸ್ಸಾಗಿತ್ತು. ಆದರೆ ಈಗಲೂ ಕೂಡ ಅವಳು ತನ್ನ ಅಮ್ಮನ ಕೈಯಿಂದಲೇ ಊಟ ಮಾಡುತ್ತಿದ್ದಳು. ಈಗ ಅವಳು ಒಂದು ಕೋಲಿನ ಸಹಾಯದಿಂದ ನಡೆಯುತ್ತಿದ್ದಳು. ಅಂಜಲಿಗೆ ಎಂದೂ ಮದುವೆಯಾಗುವುದಿಲ್ಲ ಎಂದು ಗಿರಿಜಾ ಮತ್ತು ಅಂಜಲಿ ಇಬ್ಬರಿಗೂ ಗೊತ್ತಿತ್ತು. ಯಾರೂ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಲು ಸಾಧ್ಯವಿಲ್ಲವೆಂದು ಅವರಿಗೆ ಗೊತ್ತಿತ್ತು. ಆದ್ದರಿಂದ ಅವಳ ಇಡೀ ಜೀವನವನ್ನು ಅವಳು ತನ್ನ ಅಮ್ಮನ ಜೊತೆ ಕಳೆಯಬೇಕಿತ್ತು. ಅಮ್ಮನ ನಂತರ ಅಣ್ಣನೊಂದಿಗೆ ಕಳೆಯಬೇಕಿತ್ತು. ಈ ದಿನಗಳಲ್ಲಿ ರಂಜಿತ್ ಒಬ್ಬ ಹುಡುಗಿಯನ್ನು ಮೆಚ್ಚಿಕೊಂಡನು. ಅವಳು ಶ್ರೀಮಂತ ಕುಟುಂಬದ ಹುಡುಗಿಯಾಗಿದ್ದಳು. ಹೇಗಿದ್ದರೂ ಈಗ ರಂಜಿತ್ನ ಬಳಿ ಒಳ್ಳೆಯ ಮನೆ ಇತ್ತು, ಗಾಡಿ ಇತ್ತು. ಅದು ತನ್ನ ಆಫೀಸ್ ಕಡೆಯಿಂದ ಅವರಿಗೆ ದೊರೆತಿತ್ತು. ಅವನು ಚೆನ್ನಾಗಿ ಸೆಟಲ್ ಆಗಿದ್ದನು. ಆದ್ದರಿಂದ ಅವನು ತನ್ನ ಅಮ್ಮನಲ್ಲಿ ಹೇಳಿದನು, ಹರ್ಷಿಣಿ ನನಗೆ ಇಷ್ಟವಾಗಿದ್ದಾಳೆ, ನಾನು ಅವಳನ್ನು ಮದುವೆಯಾಗುತ್ತೇನೆ ಎಂದಾಗ ಗಿರಿಜಾ ಅವರು ತಿರಸ್ಕರಿಸುವ ಹಾಗೆ ಕೂಡ ಇರಲಿಲ್ಲ. ಅವಳು ಸಂಬಂಧವನ್ನು ಕೇಳಿದಳು ಮತ್ತು ಸಂಬಂಧ ಫಿಕ್ಸ್ ಆಯಿತು. ಸ್ವಲ್ಪ ದಿನಗಳಲ್ಲಿ ಹರ್ಷಿಣಿ ಅವರ ಸೊಸೆಯಾದಳು. ಆದರೆ ಮೊದಲು ರಂಜಿತ್ ಅಂಜಲಿ ನೋಡಿ ಯಾವ ರೀತಿ ವರ್ತಿಸುತ್ತಿದ್ದನೋ ಹರ್ಷಿಣಿ ಕೂಡ ಅದೇ ರೀತಿ ಅಂಜಲಿಯನ್ನು ದ್ವೇಷದ ದೃಷ್ಟಿಯಲ್ಲಿ ನೋಡಲು ಶುರು ಮಾಡಿದಳು. ಅಂಜಲಿಗೆ ಯಾವುದೇ ಒಂದು ದೊಡ್ಡ ರೋಗವಿರುವಂತೆ ಅವಳೊಂದಿಗೆ ನಡೆದುಕೊಳ್ಳುತ್ತಿದ್ದಳು. ಈಗ ಅಡುಗೆ ಕೆಲಸವನ್ನು ಹರ್ಷಿಣಿ ಮಾಡತೊಡಗಿದಾಗ ಗಿರಿಜಾ ತನ್ನ ಸಂಪೂರ್ಣ ಗಮನವನ್ನು ತನ್ನ ಮಗಳ ಕಡೆಗೆ ನೀಡಿದಳು. ಅಂಜಲಿ ಟೀಚರ್ ಈಗಲೂ ಕೂಡ ಬರುತ್ತಿದ್ದರು ಮತ್ತು ಅಂಜಲಿಗೆ ಓದಿಸುತ್ತಿದ್ದರು. ಟೀಚರ್ ಹೇಳಿದರು, 10ನೇ ತರಗತಿಯ ಬೋರ್ಡ್ ಎಕ್ಸಾಮ್ ಬರೆಯಲು ನಿನಗೆ ಎಲ್ಲ ತಯಾರಿಯನ್ನು ಮಾಡಿಸಿದ್ದೇನೆ. ನೀನು ಪ್ರೈವೇಟಾಗಿ ಎಕ್ಸಾಮ್ಗೆ ಅಟೆಂಡ್ ಆಗು. ಇದನ್ನು ಕೇಳಿ ಗಿರಿಜಾ ಅವರು ತನ್ನ ಮಗನಿಗೆ ಹೇಳಿದರು. ಮೊದಲು ಅವನಿಗೆ ಇದರ ಬಗ್ಗೆ ಅಬ್ಜೆಕ್ಷನ್ ಇರಲಿಲ್ಲ. ಅವನು ಮೊದಲೇ ಹೇಳಿದ, ನಾನು ಗಾಡಿಯಲ್ಲಿ ಅವಳನ್ನು ಕರೆದುಕೊಂಡು ಹೋಗಿ ಎಕ್ಸಾಮ್ ಪೇಪರ್ಸ್ ಬರೆಸಿಕೊಂಡು ಬರುತ್ತೇನೆ ಎಂದು. ಆದರೆ ಅವನು ರಾತ್ರಿ ತನ್ನ ಕೋಣೆಗೆ ಬಂದಾಗ ಹರ್ಷಿಣಿ ಹೇಳಿದಳು, ನೋಡಿ, ನಿಮ್ಮ ತಂಗಿಯೊಂದಿಗೆ ಸ್ವಲ್ಪ ದೂರವೇ ಇರಿ. ಇವಳು ಹುಟ್ಟಿದಾಗಿನಿಂದಲೂ ಅಂಗವಿಕಲೆಯಾಗಿದ್ದಾಳೆ. ಇಂಥವರಿಂದ ನಾವು ದೂರ ಇರಬೇಕು ಎನ್ನುವುದನ್ನು ನಾನು ಕಲಿತಿದ್ದೇನೆ. ನಾಳೆ ನಮಗೆ ಹುಟ್ಟುವ ಮಗುವಿನ ಮೇಲೆ ಇದರ ಪರಿಣಾಮ ಬೀರಬಾರದು. ಇದನ್ನು ಕೇಳಿ ರಂಜಿತ್ ಚಿಂತೆಗೊಳಗಾದನು. ಮತ್ತೆ ಅವಳು ಹೇಳಿದಳು, ಇವಳ ಕಡೆ ಜಾಸ್ತಿ ಗಮನ ಕೊಡಬೇಡಿ. ಇವಳು ಹೆಚ್ಚು ಓದಿ ಮಾಡುವುದಾದರೂ ಏನಿದೆ?
ಇವಳಿಗೆ ಅಷ್ಟೊಂದು ಹಣವನ್ನು ಖರ್ಚು ಮಾಡುವ ಅವಶ್ಯಕತೆಯಾದರೂ ಏನು? ಇಡೀ ಜೀವನ ನೀನೇ ಇವಳನ್ನು ನೋಡಿಕೊಳ್ಳಬೇಕು. ಇವಳ ಮದುವೆ ಕೂಡ ಆಗುವುದಿಲ್ಲ. ಮದುವೆ ಮಾಡಿಕೊಳ್ಳಲು ಯೋಗ್ಯವಳು ಅಲ್ಲ ಎಂದ ಮೇಲೆ ಇವಳಿಗೆ ಓದಿಸಿ ಎಕ್ಸ್ಟ್ರಾ ಖರ್ಚು ಮಾಡುವ ಅವಶ್ಯಕತೆಯಾದರೂ ಏನಿದೆ? ಆದ್ದರಿಂದ ಪ್ರಯೋಜನವಾದರೂ ಏನು? ಈಗ ಇವಳನ್ನು ನೀನು ಕರೆದುಕೊಂಡು ಹೋಗಿ ಮರಳಿ ಕರೆತರುವುದರಿಂದ ಆಫೀಸ್ನಲ್ಲಿ ನಿನಗೆ ಎಷ್ಟು ನಷ್ಟವಾಗಲಿದೆ ಎಂದು ಗೊತ್ತೇನು? ಹೇಗಿದ್ದರೂ ರಂಜಿತನಿಗೆ ತನ್ನ ತಂಗಿ ಅಂಜಲಿ ಮೇಲೆ ಅಷ್ಟೊಂದು ಪ್ರೀತಿ ಇರಲಿಲ್ಲ. ಅಪ್ಪನ ಸಾವಿನ ನಂತರ ಕನಿಕರಪಟ್ಟು ಅವನು ಪ್ರೀತಿ ಮಾಡಲು ಶುರು ಮಾಡಿದನು. ಈಗ ಹರ್ಷಿಣಿಯ ಈ ಮಾತಿನಿಂದ ಅಲ್ಪ ಸ್ವಲ್ಪ ಉಳಿದ ಕನಿಕರವೂ ಕೂಡ ಹೊರಟು ಹೋಗಿತ್ತು. ಮಾರನೇ ದಿನ ಅಂಜಲಿ ಮುಂದಿನ ವಾರದ ತನ್ನ ಬೋರ್ಡ್ ಎಕ್ಸಾಮ್ ಶುರುವಾಗಲಿದೆ ಎಂದು ಹೇಳಿದಾಗ ಯಾವುದೇ ಎಕ್ಸಾಮ್ ಬರೆಯುವ ಅವಶ್ಯಕತೆ ಇಲ್ಲ ಎಂದು ರಂಜಿತ್ ಹೇಳಿದನು. ಗಿರಿಜಾ ಅವರಿಗೂ ಈಗ ನನ್ನ ಖರ್ಚು ಹೆಚ್ಚಾಗಿದೆ. ನನ್ನ ಹೆಂಡತಿ ಬಂದ ಮೇಲೆ ನಾನು ಅವಳಿಗೂ ಕೂಡ ಖರ್ಚು ಮಾಡಬೇಕಾಗುತ್ತದೆ. ಆದ್ದರಿಂದ ನೀವು ಇವಳಿಗೆ ಮನೆಯಲ್ಲಿ ಟ್ಯೂಷನ್ ಕೊಡಿಸುವುದನ್ನು ನಿಲ್ಲಿಸಿ. ಹೇಗಿದ್ದರೂ ಇವಳು ಓದಿ ಏನು ಮಾಡಬೇಕಾಗಿದೆ? ಓದಿದ್ದರೂ ಇವಳನ್ನು ಯಾರೂ ಮದುವೆ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ನೀವು ಇವಳಿಗೆ ಹಣ ಖರ್ಚು ಮಾಡಿ ಏಕೆ ಶಿಕ್ಷಣ ನೀಡುತ್ತಿದ್ದೀರಿ ಎಂದನು. ಆಗ ಗಿರಿಜಾ ಹೇಳಿದರು, ಇವಳು ಚೆನ್ನಾಗಿ ಓದಿಕೊಂಡರೆ ಇವಳಿಗೆ ಒಳ್ಳೆಯ ಸಂಬಂಧ ಬರಬಹುದು ಎಂದಾಗ ರಂಜಿತ್ ಹೇಳಿದನು, ಇವಳಷ್ಟಕ್ಕೆ ಇವಳನ್ನು ಬಿಟ್ಟು ಬಿಡಿ, ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಬಿದ್ದುಕೊಂಡಿರಲಿ. ಆಗ ಗಿರಿಜಾ ಹೇಳಿದರು, ಒಂದು ವೇಳೆ ಅವಳು ಚೆನ್ನಾಗಿ ಓದಿಕೊಂಡರೆ ಕನಿಷ್ಠ ಎಂದರೆ ಮನೆಯಲ್ಲಿ ಮಕ್ಕಳಿಗೆ ಟ್ಯೂಷನ್ ಆದರೂ ಹೇಳಿಕೊಡಬಹುದು ಎಂದಾಗ ರಂಜಿತ್ ಹೇಳಿದನು, ಅಮ್ಮ ಬಿಟ್ಟು ಬಿಡಿ, ಅದರಿಂದ ಏನಾಗಬೇಕಾಗಿದೆ? ಒಂದು ಇವಳಿಗೆ ನಡೆಯಲು ಆಗುತ್ತಿಲ್ಲ, ಮೇಲಾಗಿ ಚೆನ್ನಾಗಿ ಓದಲು ಕೂಡ ಆಗುತ್ತಿಲ್ಲ ಅಷ್ಟೇ. ಇನ್ನು ಮುಂದೆ ನಾನು ಇವಳಿಗಾಗಿ ಅಷ್ಟೊಂದು ಖರ್ಚು ಮಾಡಲು ಸಾಧ್ಯವಿಲ್ಲ. ನೀವು ಈಗಲೇ ಇವಳ ಟ್ಯೂಷನ್ ನಿಲ್ಲಿಸಿ, ಏಕೆಂದರೆ ಆ ಟ್ಯೂಷನ್ ಟೀಚರ್ನ ಫೀಸ್ 3000. ಮುಂದೆ ಯಾವುದೇ ದಾರಿ ಕಾಣದೆ ಗಿರಿಜಾ ಅವರು ಅಂಜಲಿಯಾಳ ಟ್ಯೂಷನ್ನನ್ನು ನಿಲ್ಲಿಸಿದರು. ಆ ದಿನ ಅಂಜಲಿ ತುಂಬ ಅಳುತ್ತಿದ್ದಳು. ಏಕೆಂದರೆ ಓದುವುದರಲ್ಲಿ ಆಗಲಿ ಅಥವಾ ಬುದ್ಧಿವಂತಿಕೆಯಲ್ಲಿ ಆಗಲಿ ಎಂದೂ ಅವಳು ಹಿಂದೆ ಬಿದ್ದಿರಲಿಲ್ಲ. ಟೆಸ್ಟ್ನಲ್ಲಿ ಅವಳು ಯಾವಾಗಲೂ ಚೆನ್ನಾಗಿ ಬರೆಯುತ್ತಿದ್ದಳು. ಹೇಗಿದ್ದರೂ ಅವಳಿಗೆ ಓದುವುದೆಂದರೆ ತುಂಬ ಇಷ್ಟವಾಗಿತ್ತು. ಆದರೆ ಅಂಗವಿಕಲೆಯಾಗಿದ್ದರಿಂದ ಅವಳಿಗೆ ಶಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಶಾಲೆಗೆ ಹೋದರೂ ಜನರು ಅವಳನ್ನು ಗೇಲಿ ಮಾಡುತ್ತಿದ್ದರು. ತನ್ನ ಅಣ್ಣ ಮತ್ತು ಅತ್ತಿಗೆ ತನ್ನನ್ನು ಯಾವ ದೃಷ್ಟಿಯಿಂದ ನೋಡುತ್ತಿದ್ದರೋ ಅದೇ ದೃಷ್ಟಿಯಿಂದ ಜನರು ಕೂಡ ನೋಡುತ್ತಿದ್ದರು. ಆದ್ದರಿಂದ ಅವಳು ತನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡಳು. ಗಿರಿಜಾ ಅವರಿಗೆ ತನ್ನ ಮಗಳ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಅವರು ತನ್ನ ಮಗಳನ್ನು ಅಪ್ಪಿಕೊಂಡು ಅವಳಿಗೆ ಸಮಾಧಾನ ಹೇಳಿದರು. ಬಹುಶಃ ಇದು ಆರಂಭವಾಗಿತ್ತು. ಹರ್ಷಿಣಿ ಬಂದ ಮೇಲೆ ಎಲ್ಲ ವಿಷಯದಲ್ಲೂ ಅಡ್ಡಗಾಲು ಹಾಕುತ್ತಿದ್ದಳು. ಅವಳು ಹೇಳುತ್ತಿದ್ದಳು, ಅಮ್ಮ ಮಗಳು ಇಬ್ಬರು ನಮಗೆ ಭಾರವಾಗಿದ್ದಾರೆ. ಹೋಗಲಿ, ಅತ್ತೆಯನ್ನು ಚೆನ್ನಾಗಿ ನೋಡಿಕೊಳ್ಳೋಣ. ಆದರೆ ಅಂಗವಿಕಲೆ ಈ ತಂಗಿಯನ್ನು ಇಡೀ ಜೀವನ ಪೂರ್ತಿ ಹೇಗೆ ನೋಡಿಕೊಳ್ಳಲು ಸಾಧ್ಯ? ಇವಳಿಗಾಗಿ ನಾವು ಖರ್ಚು ಮಾಡುತ್ತಿದ್ದರೆ ಮುಂದೆ ನಮಗೆ ಹುಟ್ಟುವ ಮಕ್ಕಳಿಗೆ ಖರ್ಚು ಮಾಡಲು ನಮ್ಮ ಬಳಿ ಏನು ಉಳಿಯುತ್ತದೆ? ಅಂಜಲಿ ಈ ರೀತಿಯ ಮಾತುಗಳನ್ನು ಕೇಳಿ ಕಣ್ಣೀರು ಹಾಕುತ್ತಿದ್ದಳು. ಇದೆಲ್ಲ ಅವಳು ತನ್ನ ಅಮ್ಮನಿಗೆ ಹೇಳುತ್ತಿರಲಿಲ್ಲ.
ಅವರ ಅಪ್ಪ ಯಾವಾಗ ಇಹಲೋಕವನ್ನು ತ್ಯಜಿಸಿದರೋ ಅಂದಿನಿಂದ ಅಮ್ಮನ ಆರೋಗ್ಯ ಕೂಡ ಹಾಳಾಗತೊಡಗಿತು. ಹರ್ಷಿಣಿಯ ಕೋರಿಕೆಯ ಮೇರೆಗೆ ರಂಜಿತ್ ವಿದೇಶದಲ್ಲಿ ಕೆಲಸಕ್ಕಾಗಿ ಅಪ್ಲೈ ಮಾಡಿದನು. ಬಹುಬೇಗ ಅವನಿಗೆ ದುಬೈನಲ್ಲಿ ಒಳ್ಳೆಯ ಕೆಲಸ ಕೂಡ ದೊರೆತಿತ್ತು. ಫ್ಯಾಮಿಲಿ ವೀಸಾಕ್ಕಾಗಿ ಅಪ್ಲೈ ಕೂಡ ಮಾಡಿದ್ದ. ಇದನ್ನು ಕೇಳಿ ಹರ್ಷಿಣಿ ಗಾಳಿಯಲ್ಲಿ ತೇಲಾಡಿದಷ್ಟು ಖುಷಿಪಟ್ಟಿದ್ದಳು. ಖುಷಿಯಿಂದ ತನ್ನ ಎಲ್ಲ ಸಂಬಂಧಿಕರನ್ನು ಕರೆದು ಅಡಿಗೆಯನ್ನು ಕೂಡ ಹೊರಗಿನಿಂದ ಆರ್ಡರ್ ಮಾಡಲಾಯಿತು. ಎಲ್ಲರೂ ಅವಳಿಗೆ ಭಾಗ್ಯಶಾಲಿ ಎಂದು ಹೇಳಿದರು. ರಂಜಿತ್ನ ಗೆಳೆಯರು ಕೂಡ ಔತಣಕೂಟಕ್ಕೆ ಬಂದಿದ್ದರು. ಅವರೆಲ್ಲರೂ ಹೇಳಿದರು, ನಿನ್ನ ಹೆಂಡತಿ ನಿನ್ನ ಪಾಲಿನ ಅದೃಷ್ಟ ಎಂದು ಸಾಬೀತು ಮಾಡಿದಳು. ಈಗಷ್ಟೇ ನಿನಗೆ ಮದುವೆಯಾಗಿದೆ. ಈಗಲೇ ನಿನಗೆ ದುಬೈನಲ್ಲಿ ಕೆಲಸ ದೊರೆತಿದೆ ಮತ್ತು ಅದು ಇಡೀ ಫ್ಯಾಮಿಲಿ ಜೊತೆ ಹೋಗುವ ಅವಕಾಶ ಕೂಡ ದೊರೆತಿದೆ. ಹರ್ಷಿಣಿ ಕೂಡ ತುಂಬ ಖುಷಿಯಾಗಿದ್ದಳು. ರಂಜಿತನಿಗೆ ದೊರೆತ ಈ ಅವಕಾಶ ತನ್ನ ಭಾಗ್ಯದಿಂದಲೇ ದೊರೆತಿದೆ ಎಂದು ಅಂದುಕೊಂಡಳು. ಹರ್ಷಿಣಿ ಸಹ ಚೆನ್ನಾಗಿ ಓದಿಕೊಂಡಿದ್ದರಿಂದ ಅವಳು ಇಲ್ಲಿ ಕೂಡ ಮೊದಲು ಜಾಬ್ ಮಾಡಿದ್ದಳು. ಆದ್ದರಿಂದ ಅವಳು ಅಲ್ಲಿಗೆ ಹೋಗಿ ಕೂಡ ಯಾವುದಾದರೂ ಜಾಬ್ ಮಾಡಬಹುದು ಎನ್ನುವುದು ಅವಳ ಆಸೆಯಾಗಿತ್ತು. ಆದರೆ ಸದ್ಯ ಪ್ರಾಬ್ಲಮ್ ಏನಾಗಿತ್ತು ಎಂದರೆ ಅವಳಿಗೆ ಅತ್ತೆಯನ್ನು ಕರೆದುಕೊಂಡು ಹೋಗುವುದು ಇಷ್ಟವಿತ್ತು. ಆದರೆ ಅಂಜಲಿಯನ್ನು ಏನು ಮಾಡುವುದು ಎಂಬ ಪ್ರಶ್ನೆ ಕಾಡತೊಡಗಿತ್ತು. ಅತ್ತೆಯನ್ನು ಏಕೆ ಕರೆದುಕೊಂಡು ಹೋಗಲು ಬಯಸಿದಳೆಂದರೆ ಅವಳು ಜಾಬ್ಗೆ ಹೋಗಿ ಗಂಡ ಹೆಂಡತಿ ಇಬ್ಬರು ಹಣ ಸಂಪಾದಿಸುತ್ತಾ ಇರಬೇಕು, ಇತ್ತ ಅತ್ತೆ ಮನೆಯ ಎಲ್ಲ ಕೆಲಸವನ್ನು ಸಂಭಾಳಿಸಬೇಕು ಎಂಬುದು ಅವಳ ಆಸೆಯಾಗಿತ್ತು. ಅಲ್ಲಿ ಯಾವುದಾದರೂ ಮೇಡ್ ನೇಮಿಸಿದರೆ ಅದು ತುಂಬ ದುಬಾರಿಯಾಗಬಹುದು ಎಂದು ಗಂಡನಲ್ಲಿ ಹೇಳಿದ್ದಳು. ರಂಜಿತ್, ನಾವು ಅಂಜಲಿಯನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಅಲ್ಲಿ ನಾವು ಹೊಸ ಹೊಸ ಜನರನ್ನು ಮೀಟ್ ಮಾಡಿದಾಗ ಅವರು ನಮ್ಮನ್ನು ಗೇಲಿ ಮಾಡಬಹುದು. ಒಮ್ಮೆ ಯೋಚಿಸು ಎಂದಾಗ ರಂಜಿತ್ ಹೇಳಿದನು, ನಾನೇನು ಮಾಡಲಿ? ನಾನು ನನ್ನ ತಂದೆ ತಾಯಿ ಒಬ್ಬನೇ ಮಗ. ಅಮ್ಮ ಮತ್ತು ತಂಗಿಯನ್ನು ನಾನು ಹೀಗೆ ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಆಗ ಹರ್ಷಿಣಿ ಹೇಳಿದಳು, ನಾನು ಅಮ್ಮನನ್ನು ಇಲ್ಲೇ ಬಿಟ್ಟು ಬಿಡಿ ಎಂದು ಹೇಳುತ್ತಿಲ್ಲ. ಅಮ್ಮನನ್ನು ನಾವು ಕರೆದುಕೊಂಡು ಹೋಗೋಣ. ಆದರೆ ಅಂಜಲಿಯನ್ನು ಏನು ಮಾಡುವುದು? ಯಾವುದಾದರೂ ಒಂದು ಅನಾಥಾಶ್ರಮದಲ್ಲಿ ಬಿಟ್ಟು ಹೋಗೋಣ. ಹೇಗಿದ್ರೂ ಇಂಥ ಹುಡುಗಿಯರು ಅನಾಥಾಶ್ರಮದಲ್ಲಿ ಇರುತ್ತಾರೆ. ಅವರಿಗೆ ಎರಡು ಹೊತ್ತಿನ ಊಟ ಇದ್ದರೆ ಸಾಕಾಗುತ್ತದೆ. ನೋಡು, ನಾನು ಕೂಡ ಅಲ್ಲಿ ಜಾಬ್ ಮಾಡುತ್ತೇನೆ. ನಾವು ಅಲ್ಲಿ ದೊಡ್ಡ ದೊಡ್ಡ ಜನರೊಂದಿಗೆ ಭೇಟಿಯಾಗುತ್ತಿರುತ್ತೇವೆ. ಈ ಸಂದರ್ಭದಲ್ಲಿ ಅಂಜಲಿಯನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ನೋಡಿ, ಇವಳ ನಾದಿನಿ ಅಂಗವಿಕಲೆ ಆಗಿದ್ದಾಳೆ ಎಂದು ಎಲ್ಲರೂ ನನ್ನನ್ನು ಗೇಲಿ ಮಾಡಬಹುದು. ಇವಳಿಗೆ ನಡೆಯಲು ಆಗುತ್ತಿಲ್ಲ. ನೋಡು, ನನಗೆ ಇದೆಲ್ಲ ಸಹಿಸಿಕೊಳ್ಳಲು ಆಗುವುದಿಲ್ಲ. ರಂಜಿತನಿಗೂ ಕೂಡ ತಂಗಿಯನ್ನು ಕರೆದುಕೊಂಡು ಹೋಗಲು ಇಷ್ಟವಿರಲಿಲ್ಲ. ಆದರೆ ಈ ವಿಷಯವನ್ನು ರಂಜಿತ್ ಅಮ್ಮನಲ್ಲಿ ಹೇಳಿದಾಗ ಅಮ್ಮ ಕಠೋರವಾಗಿ ಹೇಳಿದಳು, ಏಕೆ ನಿನ್ನ ತಂಗಿಯನ್ನು ಏಕೆ ಕರೆದುಕೊಂಡು ಹೋಗಬಾರದು? ನಿನಗಂತೂ ಇಡೀ ಫ್ಯಾಮಿಲಿ ವೀಸಾ ದೊರೆತಿದೆ ಎಂದಾಗ ರಂಜಿತ್ ಹೇಳಿದನು, ಅಮ್ಮ ನಿನಗೆ ಅರ್ಥವಾಗುತ್ತಿಲ್ಲ. ಫ್ಯಾಮಿಲಿ ವೀಸಾ ಅಂದರೆ ನನ್ನ ಕುಟುಂಬ.
ಮತ್ತು ತಂದೆ ತಾಯಿ, ನಾನು ನಿಮ್ಮನ್ನು ಮಾತ್ರ ಕರೆದುಕೊಂಡು ಹೋಗಲು ಸಾಧ್ಯ. ಅದಕ್ಕಾಗಿ ಸರಿಯಾದ ಮಾರ್ಗವೇನೆಂದರೆ ನಾವು ಅಂಜಲಿಯನ್ನು ಅನಾಥಾಶ್ರಮಕ್ಕೆ ಬಿಟ್ಟು ಹೋಗೋಣ. ಅಲ್ಲೂ ಕೂಡ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅಲ್ಲಿ ಇವಳ ಹಾಗೆ ತುಂಬ ಜನ ಬೇರೆ ಹುಡುಗಿಯರು ಇರುತ್ತಾರೆ. ಅವರೊಂದಿಗೆ ಬೆರೆತು ಅಂಜಲಿ ಕೂಡ ತುಂಬ ಖುಷಿಯಾಗಿರಬಹುದು. ಇದನ್ನು ಕೇಳಿ ಅಂಜಲಿಗೆ ತುಂಬ ನೋವಾಯಿತು. ತನ್ನ ಸ್ವಂತ ಅಣ್ಣ ಈ ರೀತಿ ನಿರ್ಧಾರ ಮಾಡಲು ಸಾಧ್ಯವೇ? ಇದನ್ನು ಒಪ್ಪಿಕೊಳ್ಳಲು ಗಿರಿಜಾ ಅವರು ತಯಾರಿರಲಿಲ್ಲ ಮತ್ತು ಹೇಳಿದರು, ಇಲ್ಲ, ನನ್ನ ಮಗಳು ಅನಾಥಾಶ್ರಮಕ್ಕೆ ಹೋಗುವುದಿಲ್ಲ. ಸರಿ, ನೀನು ನಿನ್ನ ಹೆಂಡತಿ ಜೊತೆ ಹೊರಟು ಹೋಗು. ನಾವು ಅಮ್ಮ ಮಗಳಿಬ್ಬರು ಇಲ್ಲೇ ಇರುತ್ತೇವೆ. ಇಲ್ಲಿ ನಾವು ಹೇಗಾದರೂ ನಮ್ಮ ಜೀವನ ಸಾಗಿಸುತ್ತೇವೆ. ಆಗ ರಂಜಿತ್ ಹೇಳಿದನು, ಅಮ್ಮ ಸ್ವಲ್ಪ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದೆಲ್ಲವೂ ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಮನೆಯನ್ನು ಮಾರಾಟ ಮಾಡಬೇಕು ಅಥವಾ ಅಡವಿಡಬೇಕು. ಏಕೆಂದರೆ ನಾನು ವಿದೇಶಕ್ಕೆ ಹೋಗಲು ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿ ನಾನು ಅಷ್ಟೊಂದು ಬ್ಯಾಲೆನ್ಸ್ ಅಮೌಂಟನ್ನು ತೋರಿಸಬೇಕಾಗುತ್ತದೆ. ಹಾಗಾದರೆ ಮಾತ್ರ ನಾನು ದುಬೈಗೆ ಹೋಗಲು ಸಾಧ್ಯ. ಗಿರಿಜಾ ಅವರಿಗೆ ಇದನ್ನು ಕೇಳಿ ಎಲ್ಲ ಅರ್ಥವಾಗತೊಡಗಿತು. ತನ್ನ ಮಗ ನನಗೆ ಉಳಿದಿರುವ ಕೊನೆಯ ಆಸೆಯನ್ನು ಕೂಡ ಕಸಿದುಕೊಳ್ಳಲು ಬಯಸಿದ್ದಾನೆ ಎಂದುಕೊಂಡರು. ಮತ್ತು ಇಲ್ಲ ಇಲ್ಲ, ನಾನು ನನ್ನ ಮನೆಯನ್ನು ಮಾರಾಟ ಮಾಡುವುದಿಲ್ಲ. ನಿನ್ನ ಅಪ್ಪನ ನೆನಪಿಗಾಗಿ ನನಗೆ ಕೊನೆಯಲ್ಲಿ ಉಳಿದಿರುವುದು ಇದು ಒಂದೇ ಮನೆ. ಇದರಲ್ಲಿ ನಿನ್ನ ಅಪ್ಪನ ನೆನಪುಗಳಿವೆ. ನಾನು ಈ ಮನೆಯನ್ನು ಮಾರಾಟ ಮಾಡುವುದಿಲ್ಲ. ಆಗ ಹರ್ಷಿಣಿ ಹೇಳಿದಳು, ರಂಜಿತ್ ನೋಡು, ನೀನು ಅಮ್ಮ ಅಮ್ಮ ಎನ್ನುತ್ತೀಯ. ಅಮ್ಮನನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತೇನೆ, ಅಮ್ಮನ ಸೇವೆ ಮಾಡುತ್ತೇನೆ, ಅಮ್ಮ ಹೇಗಿದ್ದರೂ ಅಮ್ಮನೇ ಎಂದು ಹೇಳುತ್ತಿದೆಯಲ್ಲ. ಆದರೆ ನಿನ್ನ ಅಮ್ಮನಿಗೆ ನಿನ್ನ ಬಗ್ಗೆ ಸ್ವಲ್ಪವೂ ಕೂಡ ಕಾಳಜಿ ಇಲ್ಲ. ಅವಶ್ಯವಾಗಿ ಈ ಇಡೀ ಮನೆಯನ್ನು ಅಂಜಲಿಯಳ ಹೆಸರಿಗೆ ಬರೆಯುತ್ತಾರೆ. ನಿನ್ನನ್ನು ಬರೀ ಕೈಯಲ್ಲಿ ಬಿಡುತ್ತಾರೆ ಎಂದು ಹೇಳಿ ಹರ್ಷಿಣಿ ಬೆಂಕಿ ಹಚ್ಚಲು ಪ್ರಯತ್ನಿಸಿದಳು. ಆಗ ಗಿರಿಜಾ ಅವರು ಹೇಳಿದರು, ನಾನು ಹಾಗೇನೂ ಮಾಡುವುದಿಲ್ಲ. ಆದರೆ ಎಲ್ಲಿಯವರೆಗೆ ನಾನು ಬದುಕಿರುತ್ತೇನೋ ಅಲ್ಲಿಯವರೆಗೆ ನಾನು ಈ ಮನೆಯನ್ನು ಮಾರಾಟ ಮಾಡುವುದಿಲ್ಲ. ರಂಜಿತ್ ಬೇಕಾದರೆ ಉಳಿಯಬಹುದು, ಬೇಡ ಅಂದರೆ ಹೋಗಬಹುದು. ಆಗ ರಂಜಿತ್ ಹೇಳಿದನು, ಸರಿ, ಮನೆಯನ್ನು ಮಾರಾಟ ಮಾಡಿ ನನ್ನ ಭಾಗವನ್ನು ನನಗೆ ನೀಡಿ, ಏಕೆಂದರೆ ಈಗ ನನಗೆ ಹಣದ ಅವಶ್ಯಕತೆ ತುಂಬ ಇದೆ. ಆಗ ಗಿರಿಜಾ ಹೇಳಿದರು, ನಾವೆಲ್ಲಿರಬೇಕು, ಇದರ ಬಗ್ಗೆ ನೀನು ಯೋಚನೆ ಮಾಡಿದ್ದೀಯಾ ಎಂದಾಗ ರಂಜಿತ್ ಹೇಳಿದನು, ನೀವು ನಮ್ಮ ಬಗ್ಗೆ ಯೋಚಿಸುತ್ತಿಲ್ಲ ಎಂದ ಮೇಲೆ ನಾನು ನಿಮ್ಮ ಬಗ್ಗೆ ಹೇಗೆ ಯೋಚಿಸಲಿ? ನಿಮಗೆ ಹೇಗೆ ಇಷ್ಟವೋ ಹಾಗೆ ಮಾಡಿ, ಬೀದಿಯಲ್ಲಾದರೂ ಇರಿ, ಏನಾದರೂ ಮಾಡಿ, ನನಗೇನು ವ್ಯತ್ಯಾಸವಾಗುವುದಿಲ್ಲ. ರಂಜಿತ್ ಹೀಗಂದಾಗ ಗಿರಿಜಾ ಮಗನ ಕೆನ್ನೆಗೆ ಜೋರಾಗಿ ಬಾರಿಸಿದರು ಮತ್ತು ಹೇಳಿದರು, ನಾನು ಎಲ್ಲಿಯವರೆಗೆ ಬದುಕಿರುತ್ತೇನೋ ಅಲ್ಲಿಯವರೆಗೂ ಈ ಮನೆಯನ್ನು ಮಾರಾಟ ಮಾಡುವುದಿಲ್ಲ. ಹೇಗಿದ್ದರೂ ಈ ಮನೆ ನನ್ನ ಹೆಸರಿನಲ್ಲಿ ಇದೆ. ಈ ಮನೆಗೆ ಎಷ್ಟೇ ಬೆಲೆ ಕಟ್ಟಿದರೂ ಮಾರಾಟ ಮಾಡಲು ಸಾಧ್ಯವಿಲ್ಲ. ಆ ಸಮಯದಲ್ಲಿ ರಂಜಿತ್ ಸಿಟ್ಟಿನಿಂದಿದ್ದನು. ಹರ್ಷಿಣಿ ರಂಜಿತ್ನ ಬಳಿ ಬಂದು ಹೇಳಿದಳು, ರಂಜಿತ್ ಚಿಂತೆ ಮಾಡಬೇಡ, ನಾನು ಅಪ್ಪನಿಂದ ನಿನಗೆ ಹಣವನ್ನು ಕೊಡಿಸುತ್ತೇನೆ. ಅದನ್ನು ನೀನು ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ತೋರಿಸು. ಅಪ್ಪ ಇವರಷ್ಟು ಸ್ವಾರ್ಥಿಯಲ್ಲ, ಒಮ್ಮೆ ನಾನು ಕೇಳಿದರೆ ಕೊಡುತ್ತಾರೆ. ಆಗ ಗಿರಿಜಾ ಹೇಳಿದರು, ನಿನ್ನ ಅಪ್ಪ ತನ್ನ ಮಗಳಿಗಾಗಿ ಇಷ್ಟೊಂದು ಮಾಡುತ್ತಿದ್ದಾರೆ ಎಂದರೆ ನಾನು ನನ್ನ ಮಗಳಿಗಾಗಿ ಏಕೆ ಮಾಡಬಾರದು? ಸರಿ, ನೀನು ನಿನ್ನ ಅಪ್ಪನಲ್ಲಿ ಹಣ ಕೇಳು, ಅದನ್ನೇ ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ತೋರಿಸಿ ಹೊರಟು ಹೋಗಿ. ನಮ್ಮಿಬ್ಬರ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ರಂಜಿತನಿಗೂ ಕೂಡ ಈ ಅವಕಾಶವನ್ನು ಕಳೆದುಕೊಳ್ಳಲು ಇಷ್ಟವಿರಲಿಲ್ಲ. ಅವನು ಮಾವನಿಂದ ಹಣವನ್ನು ಪಡೆದು ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ತೋರಿಸಿದನು. ಪ್ರಾರಂಭದಲ್ಲಿ ಹರ್ಷಿಣಿ ಹೇಳಿದಳು, ರಂಜಿತ್, ಅಮ್ಮ ನಿನಗಾಗಿ ಮನೆಯನ್ನು ಮಾರಾಟ ಮಾಡಿಲ್ಲ ಎಂದ ಮೇಲೆ ನೀನು ಕೂಡ ಅವರ ಮನೆಯ ಖರ್ಚಿಗಾಗಿ ಹಣವನ್ನು ಕಳಿಸಬಾರದು ಎಂದು ಹೇಳಿದಳು. ಹರ್ಷಿಣಿಯು ಕೂಡ ಅಲ್ಲಿ ನೌಕರಿ ಮಾಡಲು ಶುರು ಮಾಡಿದಳು. ಆದರೆ ರಂಜಿತ್ನ ಮನಸ್ಸು ಒಪ್ಪಲಿಲ್ಲ. ಏನು ಮಾಡಿದರೂ ಹೇಗಿದ್ದರೂ ಗಿರಿಜಾ ಅವನ ಅಮ್ಮನೇ ಆಗಿದ್ದರು. ಅವನಿಗೆ ಒಬ್ಬಳು ಅಂಗವಿಕಲ ತಂಗಿ ಕೂಡ ಇದ್ದಳು. ಅವರಿಗಾಗಿ ಖರ್ಚು ಮಾಡಲು ಯಾರೂ ಇರಲಿಲ್ಲ. ಆದ್ದರಿಂದ ಪ್ರತಿ ತಿಂಗಳು ಹಣ ಕಳಿಸಲು ಶುರು ಮಾಡಿದನು. ಒಮ್ಮೆ ಅವನ ಗೆಳೆಯನಿಗೂ ಕೂಡ ಫೋನ್ ಮಾಡಿ ಹೇಳಿದನು, ಅಮ್ಮನ ಅಕೌಂಟ್ಗೆ ಪ್ರತಿ ತಿಂಗಳು ಹಣ ಕಳಿಸುತ್ತಿದ್ದೇನೆ, ಅವರು ಹಣವನ್ನು ಡ್ರಾ ಮಾಡಿಕೊಂಡು ತಮ್ಮ ಖರ್ಚಿಗಾಗಿ ಬಳಸಿಕೊಳ್ಳಬಹುದು ಎಂದು ಅಮ್ಮನಿಗೆ ತಿಳಿಸು ಎಂದು ಹೇಳಿದನು. ಹೀಗೆ ಒಂದು ವರ್ಷ ಕಳೆದಿತ್ತು. ಒಂದು ದಿನ ರಂಜಿತ್ಗೆ ಬ್ಯಾಂಕ್ನಿಂದ ಕಾಲ್ ಬಂದಿತು. ನಿಮ್ಮ ಮನೆಯಿಂದ ಯಾರೂ ಹಣವನ್ನು ಡ್ರಾ ಮಾಡಿಕೊಳ್ಳಲು ಬರಲಿಲ್ಲ. ನಿಮ್ಮ ಅಕೌಂಟ್ನಲ್ಲಿ ಎಲ್ಲ ಹಣ ಹಾಗೇ ಇದೆ. ನೀವು ಬಂದು ಈ ಹಣವನ್ನು ಡ್ರಾ ಮಾಡಿಕೊಂಡು ಹೋಗಿ. ಹಿಂದಿನ ದಿನಗಳಲ್ಲಿ ಬ್ಯಾಂಕ್ನಲ್ಲಿ ತುಂಬ ಹ್ಯಾಕಿಂಗ್ ನಡೆಯುತ್ತಿದೆ. ನಮ್ಮ ಬ್ಯಾಂಕ್ ಕೂಡ ಹ್ಯಾಕಿಂಗ್ಗೆ ಒಳಗಾಗಬಹುದು ಎಂಬ ಹೆದರಿಕೆ ಇದೆ. ನಿಮ್ಮ ಹಣವನ್ನು ತೆಗೆದುಕೊಂಡು ಹೋಗಿ. ಈ ಮಾತು ಕೇಳುತ್ತಿದ್ದಂತೆ ರಂಜಿತ್ ಒಂದು ನಿರ್ಧಾರಕ್ಕೆ ಬಂದನು. ಹೇಗಿದ್ದರೂ ಅವನ ಆಫೀಸ್ ಕಡೆಯಿಂದ ಅವರಿಗೆ 8 ದಿನಗಳ ರಜೆ ದೊರೆತಿತ್ತು. ಅವನು ಹರ್ಷಿಣಿಗೂ ಕೂಡ ಹೇಳಿದನು, ನಾವು ಭಾರತಕ್ಕೆ ಹೋಗಬೇಕು. ಮತ್ತು ಅವನಿಗೆ ಅಮ್ಮನ ನೆನಪಾಗುತ್ತಿತ್ತು. ಏಕೆಂದರೆ ಅವನಿಗೆ ಒಂದು ವರ್ಷದಲ್ಲಿ ಅಮ್ಮನಿಗೆ ಕಾಲ್ ಮಾಡುವ ಧೈರ್ಯ ಬರಲಿಲ್ಲ. ಒಂದು ವೇಳೆ ಅಮ್ಮ ಮತ್ತು ಅಂಜಲಿ ಇಬ್ಬರು ಖರ್ಚಿಗಾಗಿ ಹಣ ತೆಗೆದುಕೊಂಡಿಲ್ಲ ಎಂದ ಮೇಲೆ ಮನೆಯ ಖರ್ಚಿಗಾಗಿ ಏನು ಮಾಡುತ್ತಿರುವರು? ಹರ್ಷಿಣಿಗೂ ಕೂಡ ಇದರ ಬಗ್ಗೆ ತಿಳಿದುಕೊಳ್ಳಬೇಕೆಂಬ ಆಸೆ ಮೂಡಿತು. ಮಗ ಕಳಿಸಿದ ಹಣದ ಹೊರತಾಗಿ ಅವರು ಹೇಗೆ ಜೀವನ ಸಾಗಿಸುತ್ತಿದ್ದಾರೆ ಎಂದು ನೋಡಲೇಬೇಕೆಂದುಕೊಂಡಿದ್ದಳು. ಗಂಡ ಹೆಂಡತಿ ಇಬ್ಬರೂ ತುಂಬ ಗಿಫ್ಟುಗಳನ್ನು ತೆಗೆದುಕೊಂಡು ಭಾರತಕ್ಕೆ ಮರಳಿ ಬಂದಿದ್ದರು. ಆದರೆ ಮನೆಯಲ್ಲಿ ಬಾಗಿಲು ತೆರೆದಿತ್ತು. ಒಳಗಿನ ದೃಶ್ಯ ನೋಡಿ ಅವರು ಬೆಚ್ಚಿ ಬಿದ್ದರು. ಏಕೆಂದರೆ ಮನೆಯ ರೂಪುರೇಷೆಗಳೇ ಸಂಪೂರ್ಣವಾಗಿ ಬದಲಾಗಿತ್ತು. ಅಂಗಳದಲ್ಲಿ ತುಂಬ ಹೊಲಿಗೆ ಮಿಷಿನ್ಗಳನ್ನು ಇಡಲಾಗಿತ್ತು. ಅಂಜಲಿ ಕೂಡ ಒಂದು ಮಿಷಿನ್ ಮೇಲೆ ಕುಳಿತು ಬಟ್ಟೆಯನ್ನು ಹೊಲಿಯುತ್ತಿದ್ದಳು. ಕೆಲವು ಹೆಂಗಸರು ಬಟ್ಟೆಯನ್ನು ಕಟ್ ಮಾಡುತ್ತಿದ್ದರು ಮತ್ತು ಅಮ್ಮ ಗಿರಿಜಾ ಹುಡುಗಿಯರಿಗೆ ಸರಿಯಾಗಿ ಬಟ್ಟೆ ಹೊಲೆಯಲು ಹೇಳುತ್ತಿದ್ದಳು. ಮಗ ಸೊಸೆ ಇಬ್ಬರು ಈ ದೃಶ್ಯವನ್ನು ನೋಡಿ ತಬ್ಬಿಬ್ಬಾದರು. ಇಷ್ಟೊಂದು ದೊಡ್ಡ ಗಾರ್ಮೆಂಟ್ ಸೆಂಟರನ್ನು ಅಮ್ಮ ಮಗಳು ಇಬ್ಬರು ಹೇಗೆ ತೆರೆದರು? ಅಮ್ಮ ಮತ್ತು ಮಗಳ ಬಳಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ಅವರಿಗೆ ಅರ್ಥವಾಗಲಿಲ್ಲ. ಗಿರಿಜಾ ಅವರು ಒಮ್ಮೆ ಮಗ ಮತ್ತು ಸೊಸೆಯ ಮೇಲೆ ದೃಷ್ಟಿ ಹರಿಸಿದರು ಮತ್ತು ಮುಖವನ್ನು ಗಂಟಿಕ್ಕಿಕೊಂಡರು. ರಂಜಿತ್ ಒಳಕ್ಕೆ ಬಂದವನೇ ಸೀದಾ ಅಮ್ಮನ ಬಳಿ ಬಂದನು.
ಅಮ್ಮ ಅವರನ್ನು ನೋಡಿ ಮುಖ ತಿರುಗಿಸಿಕೊಂಡರು. ಅಮ್ಮ ತುಂಬ ಸಿಟ್ಟಾಗಿರುವುದನ್ನು ನೋಡಿ ರಂಜಿತ್ ಹೇಳಿದನು, ಅಮ್ಮ ಏನಿದೆಲ್ಲ? ಮುಂದೆ ಸ್ಟಿಚ್ ಮಾಡುತ್ತಿರುವ ಹೆಂಗಸರನ್ನು ತೋರಿಸಿ ಕೇಳಿದನು. ಮತ್ತೆ ಹೇಳಿದನು, ನಾನು ನಿಮಗಾಗಿ ಹಣವನ್ನು ಕಳಿಸುತ್ತಿದ್ದೆ. ಆಗ ಗಿರಿಜಾ ಹೇಳಿದರು, ನಮಗೆ ನಿನ್ನ ಹಣದ ಅವಶ್ಯಕತೆ ಇಲ್ಲ. ನನ್ನ ಬಳಿ ಕೆಲವು ಆಭರಣಗಳಿದ್ದವು. ಅದನ್ನು ಮಾರಾಟ ಮಾಡಿ ನಾನು ಕೆಲವು ಮಿಷಿನ್ಗಳನ್ನು ಖರೀದಿ ಮಾಡಿದೆ. ಮೊದಲೇ ನನಗೆ ಬಟ್ಟೆ ಹೊಲೆಯುವುದು ಗೊತ್ತಿತ್ತು. ಮತ್ತೆ ಕೆಲವು ಬಟ್ಟೆ ಹೊಲೆಯುವ ಹೆಂಗಸರನ್ನು ಕೂಡ ಕೆಲಸಕ್ಕೆ ನೇಮಿಸಿಕೊಂಡೆ. ನಾನು ಅಂಜಲಿಗೂ ಕೂಡ ಬಟ್ಟೆಯನ್ನು ಹೊಲೆಯುವುದನ್ನು ಕಲಿಸಿದೆ. ನಾವೀಗ ಒಂದು ದೊಡ್ಡ ಅಂಗಡಿಗೆ ಬಟ್ಟೆಯನ್ನು ಹೊಲೆದು ಕೊಡುತ್ತೇವೆ. ಇದರ ಬದಲಾಗಿ ನಮಗೆ ಹಣ ಸಿಗುತ್ತದೆ. ನಮ್ಮ ಅಮ್ಮ ಮಗಳ ಜೀವನ ತುಂಬ ಚೆನ್ನಾಗಿ ನಡೆಯುತ್ತಿದೆ. ನೀನು ಏನೆಂದು ತಿಳಿದುಕೊಂಡಿದ್ದೆ? ನೀನು ಭಗವಂತನೇ? ನೀನು ನಮ್ಮ ಖರ್ಚಿಗೆ ಹಣ ನೀಡುವುದಿಲ್ಲ ಎಂದಾದರೆ ನಾವು ಉಪವಾಸ ಬೀಳುತ್ತೇವೆಯೇ? ನಾವಿನ್ನೂ ಬದುಕಿದ್ದೇವೆ, ಏಕೆಂದರೆ ನಮ್ಮನ್ನು ಪಾಲನೆ ಮಾಡುವ ಭಗವಂತನಿದ್ದಾನೆ. ನೀನು ಇಲ್ಲೇ ಇದ್ದು ಆ ನಂತರ ನೀನು ಬೇಕಾದರೆ ದುಬೈಗೆ ಹೊರಟು ಹೋಗಬಹುದು. ನಮಗೆ ನಿನ್ನ ಸಂಪಾದನೆಯ ಅವಶ್ಯಕತೆಯಾಗಲಿ ನಿನ್ನ ಹಾರೈಕೆಯಾಗಲಿ ಬೇಕಾಗಿಲ್ಲ. ದೇವರು ಒಂದು ದಾರಿ ಮುಚ್ಚುತ್ತಾನೆ ಎಂದಾದರೆ ಅವರಿಗಾಗಿ ಇನ್ನೊಂದು ದಾರಿಯನ್ನು ತೆರೆದೇ ತೆರೆಯುತ್ತಾನೆ. ನನ್ನ ಮಗಳು ಕಟ್ ಮಾಡಿ ಡಿಸೈನ್ ಮಾಡಿ ಹೊಲೆದಿರುವ ಬಟ್ಟೆಯು ಮಾರ್ಕೆಟ್ನಲ್ಲಿ ಚೆನ್ನಾಗಿ ಸೇಲ್ ಆಗುತ್ತಿದೆ. ಕಸ್ಟಮರ್ಗಳಿಗೂ ಇದು ತುಂಬ ಇಷ್ಟವಾಗಿದೆ. ಅಂಜಲಿ ಸ್ವತಃ ತಾನೇ ತುಂಬ ಚೆನ್ನಾಗಿ ಡಿಸೈನ್ ಮಾಡುತ್ತಾಳೆ. ಏಕೆಂದರೆ ಇವಳ ಡಿಸೈನ್ ಬೇರೆಲ್ಲ ಡಿಸೈನ್ಗಿಂತ ತುಂಬ ಚೆನ್ನಾಗಿರುತ್ತೆ. ಇವಳು ಡಿಸೈನ್ ಮಾಡಿದ ಬಟ್ಟೆಗಳು ಬಹುಬೇಗ ಮಾರ್ಕೆಟ್ನಲ್ಲಿ ಖಾಲಿಯಾಗುತ್ತವೆ. ನಮಗೆ ಒಳ್ಳೆಯ ಸಂಪಾದನೆ ಕೂಡ ಆಗುತ್ತಿದೆ. ಭಗವಂತನ ಕೃಪೆಯಿಂದ ನಾವು ತುಂಬ ಖುಷಿಯಿಂದ ಇದ್ದೇವೆ. ಒಂದು ವೇಳೆ ಭಗವಂತ ನಮ್ಮಿಂದ ಏನಾದರೂ ಕಸಿದುಕೊಳ್ಳುತ್ತಾನೆ ಎಂದಾದರೆ ಇದಕ್ಕೆ ಬದಲಾಗಿ ಅವನು ಅವಶ್ಯವಾಗಿ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರ್ಣಗೊಳಿಸುವ ಮತ್ತೊಂದು ಕೃಪೆಯನ್ನು ನಮಗೆ ಕರುಣಿಸುತ್ತಾನೆ. ಈಗ ನನ್ನ ಮಗಳು ಎಷ್ಟೊಂದು ಸಂಪಾದನೆ ಮಾಡುತ್ತಿದ್ದಾಳೆ ಎಂದರೆ ಬಹುಶಃ ನೀನು ದುಬೈನಲ್ಲೂ ಇಷ್ಟೊಂದು ಹಣವನ್ನು ಸಂಪಾದಿಸುತ್ತಿಲ್ಲ. ಮನೆಯಲ್ಲಿ ಎಲ್ಲ ವಸ್ತುಗಳು ಇದ್ದವು. ಎಲ್ಲಿಯವರೆಗೆ ಎಂದರೆ AC ಕೂಡ ಹಾಕಿಸಲಾಗಿತ್ತು. ಎಲ್ಲ ರೀತಿಯಿಂದಲೂ ಭಗವಂತನಿಗೆ ವಂದನೆಗಳನ್ನು ಸಲ್ಲಿಸಬೇಕು. ಏಕೆಂದರೆ ಹುಟ್ಟಿನಿಂದಲೇ ಇರುವ ಅಂಗವಿಕಲತೆಗೆ ಯಾರೂ ಹೊಣೆಗಾರರಲ್ಲ. ಮನುಷ್ಯನು ಕೂಡ ಇದಕ್ಕೆ ಏನು ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ರೀತಿಯ ಅಂಗವಿಕಲ ಸಹೋದರ ಸಹೋದರಿಯರನ್ನು ನಾವು ಎಂದಿಗೂ ದುರ್ಬಲರೆಂದು ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ. ಬದಲಾಗಿ ಅವರಿಗೆ ಆಸರೆಯಾಗಿರಬೇಕು, ಅವರ ಜೊತೆ ನಿಲ್ಲಬೇಕು. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.